ನಮಸ್ಕಾರ, welcome to Prayagraj Maha Kumbh Mela. ಅಂತೂ ಇಂತೂ ನಾವು ಕೂಡ ಪ್ರಯಾಗ್ರಾಜ್ಗೆ ಬಂದೀವಿ. ನೋಡ್ತಿರ್ಬೋದು ನೀವು, ಟ್ರೈನಲ್ಲಿ ಕೂಡ ಜನ ಅಂತಂದರೆ ಇಲ್ಲಿನ ತುಂಬ ಜನ ಅಂದ್ರೆ ಜನ ಇದೆ. ನೋಡ್ತಾ ಹೋಗ್ತಾ ಇದೀವಿ ನಾವು ಪ್ರಯಾಗ್ರಾಜಲ್ಲಿ ಪಾದಯಾತ್ರೆ. ನೋಡ್ತಿರ್ಬೋದು ನೀವು ಇಲ್ಲಿ ಮಹಾಕುಂಭಮೇಳಕ್ಕೆ ಬಂದೀವಿ ನೋಡ್ರಿ. ಇಲ್ಲಿ ತ್ರಿವೇಣಿ ಸಂಗಮ ಸಮೀಪದಲ್ಲಿದ್ದೀವಿ. ಇಲ್ಲಿ ಆ ಸೈಡ್ ಈ ಸೈಡ್ ನೋಡಿದ್ರೆ ತುಂಬ ತುಂಬ ಜನ ಇದೆ. ನೋಡ್ತಿರ್ಬೋದು ನೀವು, ಏನು ಜನ ರೀ, ಅಬ್ಬಬ್ಬ, ಜನನೋ ಜನ. ಇನ್ನೇನು ನಾವು ಕೂಡ ಸಂಗಮದಲ್ಲಿ ಜಳಕ ಮಾಡಬೇಕು. ನೋಡಿ, ಆ ಸೈಡ್ ಕೂಡ ಜನ ತುಂಬಿದೆ. ನಾವು ಇಲ್ಲಿ ಅಮಾವಾಸ್ಯೆ ದಿನ ಬಂದಿದ್ದೀವಿ. ನೋಡ್ತಿರ್ಬೋದು ಜನ ತುಂಬಿದೆ. ಅದರಿಂದ ನಾವು ಕೂಡ ಇಲ್ಲಿ ಬಂದಿದ್ದೀವಿ. ಒಂದು ಒಳ್ಳೆ ಫೀಲ್, ಒಂದು ಒಳ್ಳೆ ಸಮಯ ಇಲ್ಲಿ ಕಳೆಯೋಣ. ಹರ ಹರ ಮಹಾದೇವ್ ಜಳಕ ಮಾಡ್ತೀವಿ. ನೋಡ್ತಿರ್ಬೋದು ಅಲ್ಲಿ ಹೆಲಿಕಾಪ್ಟರ್ ಹೊಂಟಿದೆ. ಅಲ್ಲಿ ಎಲ್ಲ ಪ್ರಯಾಗ್ರಾಜ್ ಬಂದಂಥ ಭಕ್ತಾದಿಗಳಿಗೆ ಪುಷ್ಪ ಮಾಲೆ ಪುಷ್ಪ ಹಾಕ್ತಿದ್ದಾರೆ, ಅಂದ್ರೆ ಹೂವು ಹಾಕ್ತಿದ್ದಾರೆ. ನಮ್ದೊಂದು ಕಲ್ಪನೆ ಏನಪ್ಪ ಅಂತಂದ್ರೆ ಅದರಲ್ಲಿ ಯೋಗಿ ಆದಿತ್ಯನಾಥ್ ಇದ್ದಾರೆ ಅಂತೇಳಿ ಒಂದು ಕಲ್ಪನೆ. ನಾವು ಕೂಡ ಅಲ್ಲಿ ಚೀರಾಡ್ತಿದ್ದೀವಿ. ನೋಡ್ತಿರ್ಬೋದು ನೀವು, ಯೋಗಿ ಆದಿತ್ಯನಾಥ್ ಬುಲೆಟ್ ಬಾಬಾ ಇದ್ದಾನೆ ಅಂತೇಳಿ. ಸ್ವಲ್ಪ ಸರಿಯಾಗಿ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿಲ್ಲ, ನೋಡ್ತಿದ್ದೀರಾ. ಒಂಚೂರು ಕ್ಯಾಮ್ರಾ ಮೇಲೆ ಕೆಳಗೆ ಆಗಿದೆ, ಹಂಗಾಗಿ ವಿಡಿಯೋ ಸರಿಯಾಗಿ ಬಂದಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ಪ್ರಯಾಗ್ರಾಜ್ಗೆ ಬರ್ರಿ, ನೋಡ್ರಿ. ಅಲ್ಲಿಂದ ಬಂದೀವಿ, ಇವಾಗ ನಾವು ರೈಲ್ವೆ ಸ್ಟೇಷನ್ ಕಡೆ ಹೋಗೋಣ ಅಂತೇಳಿ ಒಂದು ಬ್ರಿಡ್ಜಿನ ಮೇಲೆ ಇದೀವಿ. ಇಲ್ಲಿ ಏನು ಲೈಟಿಂಗ್ ಇದೆ ರೀ, ಭಾರಿ ತುಂಬ ವ್ಯವಸ್ಥೆ ಮಸ್ತ್ ಮಾಡಿದ್ದಾರೆ ಬಿಡಿ. ನೋಡ್ತಿರ್ಬೋದು.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಪ್ರಯಾಗ್ರಾಜ್ ಬಂದೀವಿ. ಫುಲ್ ಜನ ಅಂದ್ರೆ ಫುಲ್ ಜನ, ಜಾತ್ರೆನೇ ಇದೆ. ಇಲ್ಲಿ ಬಂದ್ರೆ ಬರ್ಬೇಕು ಹೊರ್ತು ಇಲ್ಲ ಅಂದಿಲ್ಲ, ಬರ್ಬೇಕು. ಯಾವಾಗ ಖಾಲಿದ್ದ ಬರ್ಬೇಕು. ಇಲ್ಲಿ ಮಾತ್ರ ಬರ್ಬೇಡ್ರಿ ಈಗ ಸದ್ಯಕ್ಕ. ಫುಲ್ ಜನ ಮಾತ್ರ ತುಂಬಾ ಅಂದ್ರೆ ಫುಲ್ ರಶ್ ಇದೆ. ದಯವಿಟ್ಟು ಎಲ್ರು ಯಾರನ್ನ ಬರಂಗಿತ್ತಂದ್ರೆ ನಾವು ಸಡುವು ಮಾಡ್ಕೊಂಡು ಪೂರಾ ಜನ ಇರ್ಲಾರ್ದಾಗ ನೋಡ್ಕೊಂಡು ಬರ್ರಿ. ನಾವು ಬಂದೀವಿ ಈಗ. ಏನಿಲ್ಲ ಅಂದ್ರೆ ಫುಲ್ ಒಂಥರ ಜಾತ್ರೆಗಿಂತ ಜಾತ್ರೆ. ಕಾಲಿಡಕ್ ತಂದಿಲ್ಲ. ಒಂದ್ ಕಡೆ ಬಿಡುವು ಮಾಡ್ಕೊಂಡ್ ಮತ್ತೆ ಸೈಡಿಗೆ ಬಂದು ನಿಂತೀವಿ. ನಿನ್ನೆ ನೋಡಿದ್ರೆ ಪೊಲೀಸರು ನಮ್ಗೆ ದೊಡ್ಡ ಯಾಮಾರ್ಸಿ ಬಿಟ್ರ. ಏನಿಲ್ಲ, ಸ್ಟೇಷನ್ ಇಲ್ಲಾದ ಹೋಗ್ರಿ, ಇಲ್ಲಾದ ಹೋಗ್ರಿ ಅಂತ ಕಳ್ಸ್ತಾರ. ಒಯ್ದು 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 ಫುಲ್ ಕುರಿ ತುಂಬಿದಂಗೆ ತುಂಬಕತ್ತಾರ. ಅದ್ರ ಸಲುವಾಗಿ ಯಾರು ಮಾತ್ರ ಈಗ ಸದ್ಯಕ್ಕೆ ಮಾತ್ರ ಪ್ರಯಾಗ್ರಾಜಕ್ಕೆ ಬರಬೇಡ್ರಿ, ಕೈ ಮುಗಿದು ಹೇಳ್ತೀನಿ. ಏನು ಬರಂಗಿತ್ತಂದ್ರೆ ನೀವು ಖಾಲಿ ಆದಾಗ ನೋಡ್ಕೊಂಡ್ ಬರ್ರಿ. ಯಾಕಂದ್ರೆ ಈಗ ಸದ್ಯಕ್ಕೆ ನಾವು ಮಾತ್ರ ಆ ಕಡೆ ನಾಗಸಾಧುಗಳ ಕಡೆಗೆ ಹೋಗಿಲ್ಲ. ಹೋದ್ರೆ ಮಾತ್ರ ನಾವು ಇಲ್ಲಿ ಬರ್ತಿಲ್ಲ. ಆ ಫುಲ್ ಜನ ಅಂದ್ರೆ ಜನ ಅಲ್ಲಿ ಮಾತ್ರ ಹಾಕಿ ಎಲ್ಲನ ಇರ್ಬಿಗೆ ಸಿಗ್ದಂಗೆ ಒಸಿ ಬಿಡ್ತಾರೆ ಕಲಾಸ. ಯಾರು ಮಾತ್ರ ಈಗ ಸದ್ಯಕ್ಕೆ ಮಾತ್ರ ಪ್ರಯಾಗ್ರಾಜಕ್ಕೆ ಬರಬೇಡ್ರಿ, ದಯವಿಟ್ಟು ಹೇಳೋದು ಮಾತ್ರ ಇಷ್ಟೇ. ಯಾಕೆ ವಿಡಿಯೋ ಮತ್ತೆ ವಿಡಿಯೋ ಹಾಕಿಲ್ಲ, ಸ್ಟೇಟಸ್ ಇಟ್ಟಿಲ್ಲ ಅಂತ ಕೇಳಕತ್ತಿರ ಹುಡುಗರು ಒಂದಿಷ್ಟು. ಅಸಲಾಗಿ ವಿಡಿಯೋ ಮಾಡಕತ್ತೀನಿ. ಯಾರು ಮಾತ್ರ ಪ್ರಯಾಗ್ರಾಜಕ್ಕೆ ಇನ್ನು ಈಗ ಮಾತ್ರ ಸದ್ಯಕ್ಕೆ ಬರಬೇಡ್ರಿ. ನಮಸ್ಕಾರ.
ವಿಡಿಯೋ ನೋಡಿದಂಥ ಎಲ್ಲ ಬಂಧುಗಳಿಗೆ ಧನ್ಯವಾದಗಳು. ಇದೇ ಥರ ಕಂಟಿನ್ಯೂ ಆಗಿ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಹಾಕ್ತೀವಿ. ಇದರಿಂದ ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಬೇಗನೆ ಒಂಚೂರು ನಮ್ಮ ಚಾನಲ್ ಬೆಳೆಯೋ ಥರ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.